Hello my dear students, welcome back to our channel. 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ಇತ್ತೀಚೆಗೆ ನಿಮ್ಮ ಫಲಿತಾಂಶವನ್ನ ವೀಕ್ಷಿಸಿದ್ದೀರಾ. ಹಾಗೆ ತುಂಬಾ ವಿದ್ಯಾರ್ಥಿಗಳು ಕಡಿಮೆ ಅಂಕಗಳನ್ನ ಗಳಿಸಿದ್ದೀರಾ. ಹಾಗೆ ಕೆಲವು ವಿದ್ಯಾರ್ಥಿಗಳು ಪರೀಕ್ಷೆ ಒಂದರಲ್ಲಿ ಅನುತ್ತೀರ್ಣ ಕೂಡ ಆಗಿದ್ದೀರಾ. ಆದ್ರೆ ಆದದ್ದು ಆಗ್ ಹೋಗಿದೆ, ಚಿಂತೆ ಬಿಡಿ, ಪರೀಕ್ಷೆ 2 ನಿಮ್ಗೋಸ್ಕರ ಕಾಯ್ತಾ ಇದೆ. ಹಾಗಾಗಿ ಇವತ್ತಿನ ದಿನದ ವಿಡಿಯೋನಲ್ಲಿ SSLC ಪರೀಕ್ಷೆ 2ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನೀಡ್ತಾ ಹೋಗ್ತಾನೆ. ಹಾಗಿದ್ರೆ ಮೊದಲನೇದಾಗಿ SSLC ಪರೀಕ್ಷೆ 2ನ್ನ ಯಾರೆಲ್ಲ ತೆಗೆದುಕೊಳ್ಬಹುದು ಅಂತ ಹೇಳಿ ನೋಡೋದಾದ್ರೆ, SSLC ಪರೀಕ್ಷೆ 1ಕ್ಕೆ ನೋಂದಣಿಯನ್ನ ಮಾಡಿಸಿ ಯಾರಾದ್ರೂ ಪರೀಕ್ಷೆಗೆ ಗೈರು ಹಾಜರಾಗಿದ್ರೆ, ಅಂದ್ರೆ ಆಬ್ಸೆಂಟ್ ಆಗಿದ್ರಿ ಅಂತ ಹೇಳಿದ್ರೆ ನೀವು ಪರೀಕ್ಷೆ 2ನ್ನ ಅಟೆಂಡ್ ಮಾಡಬಹುದಾಗಿದೆ. ಇನ್ನ ಎರಡನೇ ವಿಷಯ ಏನು ಅಂತ ಹೇಳಿದ್ರೆ, SSLC ಪರೀಕ್ಷೆ 1ರಲ್ಲಿ ಎಲ್ಲಾ ಎಕ್ಸಾಮ್ಸ್ ನ ಬರೆದ್ಬಿಟ್ಟು, ಅಂದ್ರೆ ಎಲ್ಲಾ ಸಬ್ಜೆಕ್ಟ್ಸ್ ನ ಪರೀಕ್ಷೆಗಳನ್ನ ಬರೆದ್ಬಿಟ್ಟು ಯಾವ್ದಾದ್ರೂ ವಿಷಯದ ಅಂಕಗಳು ಕಡಿಮೆ ಬಂದಿದೆ ಅಂತ ಹೇಳಿ ನಿಮ್ಮ ಅಂಕದ ಮೇಲೆ ನಿಮಗೆ ಅಸಮಾಧಾನ ಇತ್ತು ಅಂತ ಹೇಳಿದ್ರೆ, ಅಂತಹ ವಿದ್ಯಾರ್ಥಿಗಳು ನಿಮಗೆ ಯಾವ ಸಬ್ಜೆಕ್ಟ್ ಬೇಕೋ ಆ ಸಬ್ಜೆಕ್ಟ್ ಅನ್ನ ನೀವು ಪರೀಕ್ಷೆ 2ರಲ್ಲಿ ಮತ್ತೆ ನೀವು ಬರೀಬಹುದಾಗಿದೆ. ಇನ್ನ ಮೂರನೇದಾಗಿ ಪರೀಕ್ಷೆ 2ನ್ನ ಮತ್ತಿನ್ಯಾರು ತೆಗೆದುಕೊಳ್ಬಹುದು ಅಂತ ಹೇಳಿದ್ರೆ, ಪರೀಕ್ಷೆ 1ರಲ್ಲಿ ಅನುತ್ತೀರ್ಣರಾದಂತಹ ವಿದ್ಯಾರ್ಥಿಗಳು, ಅಂದ್ರೆ not complete ಆಗಿರ್ತಕ್ಕಂತಹ ವಿದ್ಯಾರ್ಥಿಗಳು ನೀವು ಪರೀಕ್ಷೆ 2ನ್ನ ತೆಗೆದುಕೊಳ್ಬಹುದಾಗಿದೆ. ಇನ್ನೇನು ಜೂನ್ 7ನೇ ತಾರೀಕಿನಿಂದ ಜೂನ್ 14ನೇ ತಾರೀಕು ತನಕ SSLC ಪರೀಕ್ಷೆ 2 ನಡೆಯುತ್ತೆ. ವಿದ್ಯಾರ್ಥಿಗಳಿಗೆ ಇನ್ನ ಸಮಯಾವಕಾಶ ಇದೆ. ಯಾರೆಲ್ಲ ಕಡಿಮೆ ಅಂಕ ಪಡ್ಕೊಂಡಿದ್ದೀರಾ, ಹಾಗೆ ಯಾರೆಲ್ಲ ಅನುತ್ತೀರ್ಣರಾಗಿದ್ದೀರಾ, ಗಮನ ಕೊಟ್ಟು ಓದಿ. ಈ ಎಕ್ಸಾಮ್ ಅಲ್ಲಿ ಖಂಡಿತ ನೀವೆಲ್ಲರೂ ಕೂಡ ಪಾಸ್ ಆಗ್ಲೇಬೇಕು ಅಂತಕ್ಕಂಥದ್ದು ನನ್ನ ಆಸೆ ಅಂತ ಹೇಳಿ ಹೇಳ್ತಾ ಬನ್ನಿ. ಹಾಗಿದ್ರೆ ಪರೀಕ್ಷೆ 2ರ ಟೈಮ್ ಟೇಬಲ್ ಯಾವ ರೀತಿ ಇರುತ್ತೆ, ಹಾಗೇನೆ ಅದಕ್ಕೆ ನೀವು ಎಕ್ಸಾಮ್ ಫೀಸ್ ಅನ್ನ ಎಷ್ಟು ಕಟ್ಟಬೇಕಾಗುತ್ತೆ ಏನು ಅನ್ನೋದನ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈಗಾಗಲೇ ಇಲಾಖೆಯ ವತಿಯಿಂದ ನಮ್ಗೆ ಟೈಮ್ ಟೇಬಲ್ ಅನ್ನ ಕೊಟ್ಟಿದ್ದಾರೆ. ನೀವು ಕೂಡ ಆ ಟೈಮ್ ಟೇಬಲ್ ಅನ್ನ ನೋಡಿದೀರಾ ಅಂತ ಹೇಳಿ ಅನ್ಕೊಳ್ತೇನೆ. ಆದ್ರೂ ಕೂಡ ಒಂದ್ಸಾರಿ ಹೇಳ್ಬಿಡ್ತೀನಿ ಶಾರ್ಟ್ ಆಗಿ. ನಿಮ್ಮ SSLC ಪರೀಕ್ಷೆ 2 ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ರೆ, ಜೂನ್ 7ನೇ ತಾರೀಕಿನಿಂದ ಪ್ರಾರಂಭವಾಗಿ ಜೂನ್ 14ರವರೆಗೆ SSLC ಪರೀಕ್ಷೆ 2 ನಡೆಯುತ್ತೆ. 7ನೇ ತಾರೀಕು ಜೂನ್ ಶುಕ್ರವಾರ, ಅವತ್ತು ಪ್ರಥಮ ಭಾಷೆ ವಿಷಯದ ಪರೀಕ್ಷೆ ಇರುತ್ತೆ. ನೀವು ಫಸ್ಟ್ ಲ್ಯಾಂಗ್ವೇಜ್ ಆಗಿ ಯಾವ ಒಂದು ವಿಷಯವನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಆ ವಿಷಯದ ಪರೀಕ್ಷೆ ಇರುತ್ತೆ. ಇನ್ನು 8ನೇ ತಾರೀಕು ಶನಿವಾರ, ಅಂದು ತೃತೀಯ ಭಾಷೆ ಥರ್ಡ್ ಲ್ಯಾಂಗ್ವೇಜ್ ವಿಷಯದ ಪರೀಕ್ಷೆ ಇರುತ್ತೆ. ಇನ್ನ ನಂತರ 9ನೇ ತಾರೀಕು ಭಾನುವಾರ, ಅವತ್ತು ಪರೀಕ್ಷೆ ಇರೋದಿಲ್ಲ, ರಜಾ ಇರುತ್ತೆ. ಇದಾದ ನಂತರ 10ನೇ ತಾರೀಕು ಸೋಮವಾರ, ಅವತ್ತು ಕೋರ್ ಸಬ್ಜೆಕ್ಟ್ ಆದಂತಹ ಗಣಿತ ವಿಷಯದ ಪರೀಕ್ಷೆ ಇರುತ್ತೆ. ಇಲ್ಲಿ ನೋಡಿ, ಗಣಿತ ಓದ್ಕೊಳ್ಳೋದಕ್ಕೆ ನಿಮ್ಗೆ ಒಂದಿನ ಸಂಡೇ ಇಲ್ಲಿ ಸಿಕ್ಕಿದೆ. ಇದಾದ ನಂತರ 11ನೇ ತಾರೀಕು ಮತ್ತೆ ಪರೀಕ್ಷೆ ಇರೋದಿಲ್ಲ, ರಜೆ ಇರುತ್ತೆ. 12ನೇ ತಾರೀಕು ನಿಮ್ಗೆ ಬುಧವಾರ, ಅವತ್ತು ವಿಜ್ಞಾನ ವಿಷಯದ ಪರೀಕ್ಷೆ ಇರುತ್ತೆ. ಇಲ್ಲಿ ವಿಜ್ಞಾನ ಓದ್ಕೊಳ್ಳೋದಕ್ಕೂ ಕೂಡ ಒಂದಿನದ ಸಮಯಾವಕಾಶ ಇದೆ. ಹಾಗೆ 13ನೇ ತಾರೀಕು ಗುರುವಾರ ದ್ವಿತೀಯ ಭಾಷೆ ಕನ್ನಡ ಅಥವಾ ಇಂಗ್ಲಿಷ್ ಯಾವ್ದು ಆಯ್ಕೆ ಮಾಡ್ಕೊಂಡಿದ್ರು ಆ ವಿಷಯದ ಪರೀಕ್ಷೆ ಇರುತ್ತೆ. ಕೊನೆಯದಾಗಿ 14ನೇ ತಾರೀಕು ಕೋರ್ ಸಬ್ಜೆಕ್ಟ್ ಆದಂತಹ ಸಮಾಜ ವಿಜ್ಞಾನ ವಿಷಯದ ಪರೀಕ್ಷೆ ಇರುತ್ತೆ. ಇದಿಷ್ಟು ಪರೀಕ್ಷೆ 2ರ ವೇಳಾಪಟ್ಟಿ. ಇನ್ನ ಎಕ್ಸಾಮ್ ಫೀಸ್ ಎಷ್ಟಾಗುತ್ತೆ ಏನು ಅಂತ ಹೇಳಿ ನೋಡೋದಾದ್ರೆ, ಮೊದಲನೇದಾಗಿ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತಹ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಪರೀಕ್ಷಾ ಶುಲ್ಕ ಇರೋದಿಲ್ಲ. ನಿಮಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ಇರುತ್ತೆ. ಇನ್ನು ಉಳಿದಿರ್ತಕ್ಕಂಥ ವಿದ್ಯಾರ್ಥಿಗಳು ನೀವು ಪರೀಕ್ಷಾ ಶುಲ್ಕವನ್ನ ಕಟ್ಟಲೇಬೇಕಾಗುತ್ತೆ. ಹಾಗಿದ್ರೆ ಎಷ್ಟು ಏನು ಅಂತ ಹೇಳಿ ನೋಡೋದಾದ್ರೆ, ಆ ಪರೀಕ್ಷಾ ಶುಲ್ಕ ಈ ರೀತಿಯಾಗಿದೆ. ಒಂದು ಸಬ್ಜೆಕ್ಟ್ಗೆ ಈಗ ಏನು 6 ಸಬ್ಜೆಕ್ಟ್ಸ್ ಇದೆಯಲ್ವಾ, Kannada, English, Hindi, maths, science, social, ಆ 6 ಸಬ್ಜೆಕ್ಟ್ಸ್ ಅಲ್ಲಿ ನೀವು ಯಾವ್ದಾದ್ರು ಒಂದು ವಿಷಯವನ್ನ ನಾನು ತಗೋತೀನಿ ಎಕ್ಸಾಮ್ ಅಂತ ಹೇಳಿದ್ರೆ 407 ರೂಪಾಯಿಯನ್ನ ಕಟ್ಟಬೇಕಾಗುತ್ತೆ. ನೀವು 2 ಸಬ್ಜೆಕ್ಟ್ ಅನ್ನ ಕಟ್ತಾ ಇದ್ದೀರಾ ಎಕ್ಸಾಮ್ ಅಂತ ಹೇಳಿದ್ರೆ 507 ರೂಪಾಯಿಯನ್ನ ಕಟ್ಟಬೇಕಾಗುತ್ತೆ. ಇನ್ನು 3 ಸಬ್ಜೆಕ್ಟ್ಸ್ ಇದೆ ಅಥವಾ 3ಕ್ಕಿಂತ ಜಾಸ್ತಿ ಅಂದ್ರೆ 6 ಸಬ್ಜೆಕ್ಟ್ಸ್ ಕೂಡ ನಾನು ಕಟ್ಟಬೇಕು ಅಂತ ಹೇಳೋರ್ಗೆ ಆ ಪರೀಕ್ಷಾ ಶುಲ್ಕ ಬಂದು 682 ರೂಪಾಯಿ ಇದೆ. ಇದಿಷ್ಟು ಪರೀಕ್ಷಾ ಶುಲ್ಕಕ್ಕೆ ಸಂಬಂಧಿಸಿದಂತಹ ಮಾಹಿತಿ. ಈಗಲೇ ನೀವು ನಿಮ್ಮ ಶಾಲೆಗೆ ಹೋಗ್ಬಿಟ್ಟು ನೀವು ಪರೀಕ್ಷೆ 2ನ್ನ ತೆಗೆದುಕೊಳ್ಬಹುದಾಗಿದೆ. ಈಗಾಗಲೇ ಆನ್ಲೈನ್ ಅಲ್ಲಿ ನಾವು ಅಪ್ಲಿಕೇಶನ್ ಕೂಡ ಹಾಕ್ಬೇಕಾಗಿದೆ. ಎಲ್ರು ಕೂಡ ತಡ ಮಾಡಬೇಡಿ, ಇನ್ನೇನು ಕೊನೆ ದಿನಾಂಕ ಕೂಡ ಹತ್ರ ಬಂದ್ಬಿಟ್ಟಿದೆ. ಈಗಾಗಲೇ 9ನೇ ತಾರೀಕಿಂದಾನೆ, ಮೇ 9ನೇ ತಾರೀಕಿಂದಾನೆ ಪ್ರಾರಂಭವಾಗ್ಬಿಟ್ಟಿದೆ ನೀವು ಪರೀಕ್ಷೆ 2ನ್ನ ತಗೊಳ್ಳೋದಕ್ಕೆ ನೋಂದಾಯಿಸನೆ ಮಾಡ್ತಕ್ಕಂತಹ ದಿನಾಂಕ. ಹಾಗೆ 16ನೇ ತಾರೀಕು ಕಡೆಯ ದಿನಾಂಕ ಆಗಿರುತ್ತೆ ಪರೀಕ್ಷೆ 2ನ್ನ ತೆಗೆದುಕೊಳ್ಳೋದಕ್ಕೆ. ಇನ್ನ ಕಡೆಯ ದಿನಾಂಕ ಆದ್ಮೇಲೆ ನೀವು ಚಲನನ ಜನರೇಟ್ ಮಾಡ್ಕೊಂಡು ಚಲನನ ಬ್ಯಾಂಕಿಗೆ ಕಟ್ಟೋದಕ್ಕೆ 20ನೇ ತಾರೀಕು ತನಕ ಟೈಮ್ ಇರುತ್ತೆ. ಸೊ ಇದಿಷ್ಟು ಪರೀಕ್ಷೆ 2ಕ್ಕೆ ಸಂಬಂಧಿಸಿದಂತಹ ಮಾಹಿತಿ ಅಂತೇಳಿ ಹೇಳ್ತಾ, ತುಂಬಾ ವಿದ್ಯಾರ್ಥಿಗಳು ನೊಂದಿದ್ದೀರಾ ಅಂತ ಹೇಳಿ ಅನ್ಕೊಳ್ತೇನೆ. ಕಡಿಮೆ ಅಂಕ ಬಂದಿರೋರು, ಅನುತ್ತೀರ್ಣರಾಗಿರೋರು, ಹಾಗೆ ಪೇರೆಂಟ್ಸ್ಗಳಿಗೂ ಕೂಡ ತುಂಬಾನೇ ಬೇಜಾರಾಗಿರುತ್ತೆ. ಬಟ್ ಆಗ ಹೋಗಿರೋದನ್ನ ಯಾರಿಂದ ಕೂಡ ಬದಲಾವಣೆ ಮಾಡೋದಕ್ಕಾಗಲ್ಲ ಅಲ್ವಾ? ಹಾಗಾಗಿ ಹೋಪ್ ಫಾರ್ the best ಅಂತ ಹೇಳಿ ಹೇಳ್ತಾ, ಮುಂದೆ ಪರೀಕ್ಷೆ 2 ಉತ್ತಮವಾಗಿ ಇರುತ್ತೆ, ಎಲ್ಲ ಮಕ್ಕಳು ಕೂಡ ಉತ್ತೀರ್ಣರಾಗ್ಲಿ ಅಂತ ಹೇಳಿ ಆಶಿಸ್ತಾ, ಯಾರು ಕೂಡ ಪರೀಕ್ಷೆಯನ್ನ ತಗೊಳ್ಳೋದನ್ನ ಮಿಸ್ ಮಾಡ್ಬೇಡಿ. ಯಾಕಂದ್ರೆ ಈಗ ಪರೀಕ್ಷೆ ಒಂದು ಸ್ವಲ್ಪ ಕಠಿಣ ಇತ್ತು ಪ್ರಶ್ನೆ ಪತ್ರಿಕೆಗಳು ಅಂತ ಕೆಲವರು ಹೇಳ್ತಾರೆ. ಹಾಗೆ ಪರೀಕ್ಷೆ ನಡೆಸಿದಂತಹ ಮಾದರಿ ಕೂಡ ಸ್ವಲ್ಪ ಕಷ್ಟನೇ ಇತ್ತು. ಅಂದ್ರೆ ವೆಬ್ ಕಾಸ್ಟಿಂಗ್ ಇತ್ತು, ತುಂಬಾನೇ ಸ್ಟ್ರಿಕ್ಟ್ ಆಗಿ ಎಕ್ಸಾಮ್ ಅನ್ನ ಮಾಡಿದ್ದಾರೆ, ವ್ಯಾಲ್ಯೂಷನ್ ಕೂಡ ಸ್ಟ್ರಿಕ್ಟ್ ಆಗಿದೆ. ಹಾಗಾಗಿ ಓವರ್ ಆಲ್ ಪರ್ಸೆಂಟೇಜ್ ಕಡಿಮೆ ಆಗಿರೋದ್ರಿಂದ ಪ್ರತಿ ವರ್ಷ 10% ನೀಡ್ತಿದ್ದಂತಹ ಕೃಪಾಂಕವನ್ನ ಈ ಸರಿ 20% ನೀಡಿದ್ದಾರೆ. 20% ನೀಡ್ಬಿಟ್ಟೆ ಇಷ್ಟು ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ, ಇಷ್ಟು ವಿದ್ಯಾರ್ಥಿಗಳು ಕಡಿಮೆ ಮಾರ್ಕ್ಸ್ ತಗೊಂಡಿದ್ದಾರೆ. But hope for the best ನ ತರ ಎರಡನೇ ಅಂಕ ಬಂದಿರತಕ್ಕಂಥ ವಿದ್ಯಾರ್ಥಿಗಳು, ಹಾಗೆ ಅನುತ್ತೀರ್ಣರಾಗಿರ್ತಕ್ಕಂಥ ವಿದ್ಯಾರ್ಥಿಗಳು, ಗೈರು ಹಾಜರಾದಂತಹ ವಿದ್ಯಾರ್ಥಿಗಳು ಪರೀಕ್ಷೆ 2ನ್ನ ಬರೆಯೋದಕ್ಕೆ ಸಿದ್ಧತೆಯನ್ನ ನಡೆಸಿ. ಯಾರಿಗೊತ್ತು ನಿಮ್ಮ ಅದೃಷ್ಟ, ಫಸ್ಟ್ ಎಕ್ಸಾಮ್ ಅಲ್ಲಿ ತುಂಬಾ ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ ಅಂತ ಹೇಳಿ ಎರಡನೇ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಪತ್ರಿಕೆಗಳು ಸ್ವಲ್ಪ ಸುಲಭ ಇರ್ತಕ್ಕಂಥ ಸಾಧ್ಯತೆಗಳಿದೆ, ನನ್ನ ಅಭಿಪ್ರಾಯ ಇದು ಅಂತೇಳಿ ಹೇಳ್ತಾ ಎಲ್ರಿಗೂ ಕೂಡ ಆಲ್ the very best. ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.